ಚನ್ನಪಟ್ಟಣಕ್ಕೆ ಹೋಗಿದ್ವಿ. ಆವಾಗ ನಾನೇ ಆ ಲೊಕೇಶನ್ ನೋಡಿಬಿಟ್ಟು ನಾನಿಲ್ಲ ಸರ್, ಇಲ್ಲಿ ಸೈಟ್ ಕೊಟ್ಟರೆ ಉಪಯೋಗ ಉಪಯೋಗ ಆಗಲ್ಲ, ಬರೀ ಮುನ್ನೂರು ಜನಕ್ಕೆ ನಾವು ಸೈಟ್ ಕೊಡೋಕ್ಕಾಗ್ತದೆ. ಮನೆಗಳು ಇದೇ ಎಂಟು ಎಕರೆದಲ್ಲಿ ಮನೆಗಳು ಕಟ್ಟರೆ ಕನಿಷ್ಠ ನಾವು ಸಾವಿರ ಸಾವಿರದ ನೂರು ಮನೆಗಳು ಕಟ್ಬೋದು. ಇವ್ರದ್ದೇ ಅಭಿಪ್ರಾಯ ಕೇಳುವಂತ ಜನಗಳ ಅಭಿಪ್ರಾಯ ಕೇಳ್ತೀವಿ, ನಿಮ್ಗೆ ಸೈಟ್ ಬೇಕಾ ಇಲ್ಲ ಮನೆ ಕಟ್ಕೊಡೋದು ಅಂತ. ಆಮೇಲೆ ಎಲ್ಲರೂ ಸರಿ ಇಲ್ಲ ಸರ್, ಸೈಡ್ ಮನೆ ಕಟ್ಕೊಟ್ರೆ ಒಳ್ಳೇದು, ನಮ್ಗೆ ಸಾವಿರ ಜನ ಮನೆ ಸಿಗ್ತದೆ ಅಂತ ಹೇಳಿ ಅವತ್ತು ನಿರ್ಧಾರ ಮಾಡಿದ್ವಿ. ಆ ಗೊತ್ತಾದ್ಮೇಲೆ ಮೊನ್ನೆ ನಸೀರ್ ಅಹಮದ್ ಸಾಹೇಬರು ನಾವು ಅದೇ ತರ ಒಂದು ಕೋಲಾರಲ್ಲಿ ನಿಸಾರ್
ಇದು ನಿಸಾರ್ ನಗರ ನೈನ್ಟೀನ್ ನೈನ್ಟಿ ಒನ್ ಅಲ್ಲಿ ಕೊಟ್ಟಾಯ್ತು.
ಅದೇ ನೈಂಟಿ ಹಾ ಹಾ
ಈಗಿರ್ತಕ್ಕಂಥದ್ದು ನಿಮ್ ಜಾಗ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಈ ಸಂಗೊಂಡಳ್ಳಿ ಹತ್ರ ಆಟೋ ರಿಕ್ಷಾ ಡ್ರೈವರು ಮತ್ತೆ ಬೀಡಿ ಕಾರ್ಮಿಕರು ಅವ್ರಿಗೆ ಮುನ್ನೂರ ಐವತ್ತು ಸೈಟು ಪ್ಲಾಟ್ ಮಾಡಬೇಕು ಅಂತೇಳಿ ಆಯ್ತು.
ಅದೇ ಇನ್ನೂರೈವತ್ತು ಸೈಟ್. ಹಾ ಹ್ಮ್
ಬಟ್ ಹಾಗೆ ಅದನ್ನ ಸುಮಾರು ಒಂದು ಇಪ್ಪತ್ತು ವರ್ಷ ಹಾಗೆ ಬಿಟ್ಬಿಟ್ರು. ಈಗ ನೀವು ಬಂದ್ಮೇಲೆ ಅದನ್ನ
ಮನೆಗಳು ಕಟ್ಕೊಡ್ಬೇಕಂತ ತೀರ್ಮಾನ ಮಾಡಕ್ಕೆ ಅದಕ್ಕಂತ ಒಂದು ಇನ್ಸ್ಪೆಕ್ಷನ್ ಬಂದಿದ್ವಿ ನಾವು.
ಕಟ್ಕೊಡೋದು ತೀರ್ಮಾನ.
ಅವ್ರಿಗೆ ಸೈಟ್ ಕೊಟ್ಟರೆ ಪಾಪ ಅವ್ರು ಕಟ್ಕೊಳಲ್ಲ ಅವರು.
ಹನ್ನೊಂದು ಜ ಹನ್ನೊಂದು ಎಕರೆ ಜಾಗ.
ಹನ್ನೊಂದು ಎಕರೆ ಜಾಗ ಇದೆ. ಕರೆಕ್ಟಾಗಿ ನಾವು ಮನೆಗಳು ಕಟ್ಟರೆ ಜಿ ಪ್ಲಸ್ ತ್ರೀ ಕಟ್ಟರೆ ಕನಿಷ್ಠ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಮನೆಗಳು ಆಗ್ತದೆ. ಸಾವಿರದ ಮುನ್ನೂರು ಆಗ್ತದೆ. ತಮ್ಗೆಲ್ಲ ಗೊತ್ತಿರ್ತದೆ. ಈಗ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಒಂದೂವರೆ ಲಕ್ಷ ಕೊಡ್ತಾರೆ. ಈಗ ಅಡಿಷನಲ್ ಮೊನ್ನೆ ನಮ್ಮ ಸರ್ಕಾರ ಬಂದಾದ್ಮೇಲೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಎರಡ್ ಸಾವಿರದ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟರಲ್ಲಿ ಸ್ಲಮ್ ಬೋರ್ಡ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು. ಅದ್ರ ಜೊತೆ Rajiv Gandhi A H P scheme ಅಂತ ಅದಲ್ಲಿ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು, ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದ್ರು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಒಂದು ವರ್ಷ, ಒಂದೂವರೆ ವರ್ಷ. ಆಮೇಲೆ ಬಿಜೆಪಿ ಸರ್ಕಾರ ನಾಲ್ಕು ವರ್ಷ ಇತ್ತು. ಒಂದ್ ಸೈ ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿ ಒಂದು ಮನೆನೂ ಕೊಡೋಕೆ ಸಾಧ್ಯ ಆಗಲ್ಲ. ನಮ್ಮ ಸರ್ಕಾರ ಬಂದಾದ್ಮೇಲೆ ನಾನು ಮಂತ್ರಿಯಾಗಿ ಅವಕಾಶ ಮನೆ ಮುಖ್ಯಮಂತ್ರಿಗಳು ನನಗೆ ಕೊಟ್ಟಾದ್ಮೇಲೆ ನನ್ನ ಗಮನಕ್ಕೆ ಬಂದಾದ್ಮೇಲೆ ಈ ತರ ಹಿಂದಿನ ಸರ್ಕಾರದಲ್ಲೇ ಮನೆಗಳು ಸ್ಯಾಂಕ್ಷನ್ ಆಗಿದ್ದು ಅದಾದ್ಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕೆ ಸಾಧ್ಯ ಆಗಲ್ಲ ಅಂತ ನನ್ನ ಗಮನಕ್ಕೆ ಗಮನ ಚನ್ನಪಟ್ಟಣಕ್ಕೆ ಹೋಗಿದ್ವಿ. ಆವಾಗ ನಾನೇ ಆ ಲೊಕೇಶನ್ ನೋಡಿಬಿಟ್ಟು ನಾನಿಲ್ಲ ಸರ್, ಇಲ್ಲಿ ಸೈಟ್ ಕೊಟ್ಟರೆ ಉಪಯೋಗ ಉಪಯೋಗ ಆಗಲ್ಲ, ಬರೀ ಮುನ್ನೂರು ಜನಕ್ಕೆ ನಾವು ಸೈಟ್ ಕೊಡೋಕ್ಕಾಗ್ತದೆ. ಮನೆಗಳು ಇದೇ ಎಂಟು ಎಕರೆದಲ್ಲಿ ಮನೆಗಳು ಕಟ್ಟರೆ ಕನಿಷ್ಠ ನಾವು ಸಾವಿರ ಸಾವಿರದ ನೂರು ಮನೆಗಳು ಕಟ್ಬೋದು. ಇವ್ರದ್ದೇ ಅಭಿಪ್ರಾಯ ಕೇಳುವಂತ ಜನಗಳ ಅಭಿಪ್ರಾಯ ಕೇಳ್ತೀವಿ, ನಿಮ್ಗೆ ಸೈಟ್ ಬೇಕಾ ಇಲ್ಲ ಮನೆ ಕಟ್ಕೊಡೋದು ಅಂತ. ಆಮೇಲೆ ಎಲ್ಲರೂ ಸರಿ ಇಲ್ಲ ಸರ್, ಸೈಡ್ ಮನೆ ಕಟ್ಕೊಟ್ರೆ ಒಳ್ಳೇದು, ನಮ್ಗೆ ಸಾವಿರ ಜನ ಮನೆ ಸಿಗ್ತದೆ ಅಂತ ಹೇಳಿ ಅವತ್ತು ನಿರ್ಧಾರ ಮಾಡಿದ್ವಿ. ಆ ಗೊತ್ತಾದ್ಮೇಲೆ ಮೊನ್ನೆ ನಸೀರ್ ಅಹಮದ್ ಸಾಹೇಬರು ನಾವು ಅದೇ ತರ ಒಂದು ಕೋಲಾರಲ್ಲಿ ನಿಸಾರ್
ಇದು ನಿಸಾರ್ ನಗರ ನೈನ್ಟೀನ್ ನೈನ್ಟಿ ಒನ್ ಅಲ್ಲಿ ಕೊಟ್ಟಾಯ್ತು.
ಅದೇ ನೈಂಟಿ ಹಾ ಹಾ
ಈಗಿರ್ತಕ್ಕಂಥದ್ದು ನಿಮ್ ಜಾಗ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಈ ಸಂಗೊಂಡಳ್ಳಿ ಹತ್ರ ಆಟೋ ರಿಕ್ಷಾ ಡ್ರೈವರು ಮತ್ತೆ ಬೀಡಿ ಕಾರ್ಮಿಕರು ಅವ್ರಿಗೆ ಮುನ್ನೂರ ಐವತ್ತು ಸೈಟು ಪ್ಲಾಟ್ ಮಾಡಬೇಕು ಅಂತೇಳಿ ಆಯ್ತು.
ಅದೇ ಇನ್ನೂರೈವತ್ತು ಸೈಟ್. ಹಾ ಹ್ಮ್
ಬಟ್ ಹಾಗೆ ಅದನ್ನ ಸುಮಾರು ಒಂದು ಇಪ್ಪತ್ತು ವರ್ಷ ಹಾಗೆ ಬಿಟ್ಬಿಟ್ರು. ಈಗ ನೀವು ಬಂದ್ಮೇಲೆ ಅದನ್ನ
ಮನೆಗಳು ಕಟ್ಕೊಡ್ಬೇಕಂತ ತೀರ್ಮಾನ ಮಾಡಕ್ಕೆ ಅದಕ್ಕಂತ ಒಂದು ಇನ್ಸ್ಪೆಕ್ಷನ್ ಬಂದಿದ್ವಿ ನಾವು.
ಕಟ್ಕೊಡೋದು ತೀರ್ಮಾನ.
ಅವ್ರಿಗೆ ಸೈಟ್ ಕೊಟ್ಟರೆ ಪಾಪ ಅವ್ರು ಕಟ್ಕೊಳಲ್ಲ ಹನ್ನೊಂದು ಎಕರೆ ಜಾಗ ಇದೆ.
ಹನ್ನೊಂದು ಜ ಇದು ಜಾಗ.
ಕರೆಕ್ಟಾಗಿ ನಾವು ಮನೆಗಳು ಕಟ್ಟರೆ, ಜಿ ಪ್ಲಸ್ ತ್ರೀ ಕಟ್ಟರೆ ಕನಿಷ್ಠ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಮನೆಗಳು ಆಗ್ತದೆ. ಸಾವಿರದ ಮುನ್ನೂರು ಆಗ್ತದೆ. ಎಲ್ಲ ಗೊತ್ತಿದೆ. ಈಗ ಆ, ಕೇಂದ್ರ ಸರ್ಕಾರದಿಂದ ಒಂದು ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ, ಒಂದೂವರೆ ಲಕ್ಷ ಕೊಡ್ತಾರೆ. ಈಗ ಅಡಿಷನಲ್ ಮೊನ್ನೆ ನಮ್ಮ ಸರ್ಕಾರ ಬಂದಾದ್ಮೇಲೆ, ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಎರಡ್ ಸಾವಿರದ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟರಲ್ಲಿ ಸ್ಲಮ್ ಬೋರ್ಡ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು. ಅದ್ರ ಜೊತೆ Rajiv Gandhi A H P scheme ಅಂತ ಅದರಲ್ಲಿ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು, ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದ್ರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಒಂದು ವರ್ಷ, ಒಂದೂವರೆ ವರ್ಷ. ಆಮೇಲೆ ಬಿಜೆಪಿ ಸರ್ಕಾರ ನಾಲ್ಕು ವರ್ಷ ಇತ್ತು. ಒಂದು ಸೈ ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿದ್ರೆ ಒಂದು ಮನೆನೂ ಕೊಡೋಕೆ ಸಾಧ್ಯ ಆಗಲ್ಲ. ನಮ್ಮ ಸರ್ಕಾರ ಬಂದಾದ್ಮೇಲೆ ನಾನು ಮ- ಮಂತ್ರಿಯಾಗಿ ಅವಕಾಶ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಕೊಟ್ಟಾದ್ಮೇಲೆ, ನನ್ನ ಗಮನಕ್ಕೆ ಬಂದಾದ್ಮೇಲೆ ಈ ಥರ ಹಿಂದಿನ ಸರ್ಕಾರದಲ್ಲೇ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದ್ಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕೆ ಸಾಧ್ಯ ಆಗಲ್ಲ ಅಂತ ನನ್ನ ಗಮನಕ್ಕೆ ಗಮನ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.